ಐತಿಹಾಸಿಕ ಗ್ರಾಮ ನಂದಗಡದ ಮೇದಾರ ಗಲ್ಲಿಯಲ್ಲಿ ಕರೆಮ್ಮಾದೇವಿ ಜಾತ್ರಾ ಮಹೋತ್ಸವ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಐತಿಹಾಸಿಕ ಗ್ರಾಮ ನಂದಗಡದ ಮೇದಾರ ಗಲ್ಲಿಯಲ್ಲಿ ಶ್ರೀ ಕರೆಮ್ಮಾದೇವಿ ಜಾತ್ರಾ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ನಡೆಯಿತು. ಸುತ್ತಮುತ್ತಲಿನ ಹಲವಾರು ಹಳ್ಳಿಗಳಿಂದ ನೂರಾರು ಭಕ್ತ ಸಮೂಹ ಆಗಮಿಸಿ ದೇವಿಯ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು. ಕರೆಮ್ಮಾದೇವಿ ಕಮಿಟಿ ಪದಾಧಿಕಾರಿಗಳಿಂದ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ತನುಮನ ಧನದಿಂದ ಸಹಕರಿಸಿದ ಹಲವಾರು ಭಕ್ತರು ಹಾಗೂ ಪತ್ರಕರ್ತರನ್ನು ಶಾಲು ಹೊದಿಸಿ ಸನ್ಮಾನಿಸಿದರು. ಕಮಿಟಿ ಅಧ್ಯಕ್ಷರಾದ ಬಸವಣ್ಣ ಗುಂಜಿಕರ ಹಾಗೂ ಗ್ರಾಮದ ಹಿರಿಯರಾದ ಪ್ರಕಾಶ ಚೌಗಲೆಯವರು ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿ ಜಾತ್ರೆಯ ವಿಶೇಷತೆಗಳ ಬಗ್ಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ಕಮಿಟಿ ಸದಸ್ಯರು, ಮೇದಾರ ಗಲ್ಲಿ, ತೇಲಿ ಗಲ್ಲಿ ಸಾರ್ವಜನಿಕರು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸದಸ್ಯರು, ಇನ್ನಿತರ ಹಿರಿಯರು ಉಪಸ್ಥಿತರಿದ್ದರು. ವರದಿ T Shashikanta, Vijaya voice news Kannada, Khanapur.
Shri Karemmadevi ಜೀರ್ಣೋದ್ಧಾರದ ಇವತ್ತು ಆಚರಿಸ್ತಾ ಇದ್ದೇವೆ. ಇಲ್ಲಿ ಗುರು ಹಿರಿಯರು ಎಲ್ಲ ನಂದಗಡ ಗ್ರಾಮಸ್ಥರು, ಬೆಳಗಾವಿಯಿಂದ ಆಗಮಿಸಿದಂಥ ಎಲ್ಲ ನೆಂಟರು, ಸದಸ್ಯರು ಎಲ್ಲ ಇಲ್ಲಿ ಬಂದು ಆಗಮಿಸಿದ್ದಾರೆ. ಆದರೆ ಇದು ದೊಡ್ಡ ಪ್ರಮಾಣದಲ್ಲಿ ಪ್ರತಿ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡಿದ್ದೀವಿ. ಕಾರಣ ಭಕ್ತಾದಿಗಳು ಕೊಟ್ಟಂಥ ದೇಣಿಗೆ ಅತಿ ಅಪಾರ ಆಗಿದೆ. ಹೀಗಾಗಿ ನಾವು ಸುಮಾರು ಒಂದು 2,000 2,500 ಜನ ಊಟದ ವ್ಯವಸ್ಥೆ ಇಲ್ಲಿ ಮಾಡಿದ್ದೇವೆ. ಮತ್ತು ಏನಿದೆ, ದೇವಿದು ಪ್ರತಿ 3 ವರ್ಷಕ್ಕೊಮ್ಮೆ ಮಾಡ್ಬೇಕಂತ ಹೇಳಿ ನಾವೆಲ್ಲ ಹಮ್ಮಿಕೊಂಡಿದ್ದ ಪ್ರಕಾರ ಈ ವರ್ಷವೂ ನಾವು ಈ ಕರೆಮ್ಮಾದೇವಿ ಇದು ಜಾತ್ರೆಯನ್ನು ಭಾಳ ದೊಡ್ಡ ಪ್ರಮಾಣ ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಇದ್ದೀವಿ. ನಾವು ಭಕ್ತಾದಿಗಳು ತನುಮನ ಧನದಿಂದ ಎಲ್ಲ ಸಹಾಯ ಮಾಡಿದ್ದಾರೆ ಅಂತ ಹೇಳ್ಕೇಸಿ ಅವ್ರಿಗೂ ದೇವಿಯವರು ಆಶೀರ್ವಾದ ಕೊಡಲಿ, ಗ್ರಾಮಕ್ಕೆ ಆಶೀರ್ವಾದ ಕೊಡಲಿ, ನಮ್ಮ ಸಮಾಜಕ್ಕೂ ಆಶೀರ್ವಾದ ಕೊಡಲಿ ಅಂತ ನಾನು ಈ ಮೂಲಕ ತಮಗೆ ಕೇಳ್ಕೊಳ್ತೇನೆ.
ನಾವು ಈ ಗುಡಿ ಕಟ್ಟಬೇಕಾದ್ರೆ 1995ರಲ್ಲಿ ಸ್ಟಾರ್ಟ್ ಮಾಡಿದೆವು. 98ರಲ್ಲಿ ನಾವು ನಮ್ಮ ವಿರಕ್ತ ಮಠದ ಸ್ವಾಮಿಗಳಿಂದ ಉದ್ಘಾಟನೆ ಮಾಡಿಸಿ ಇನ್ನೂ ಮಠ ಅದು ನಾವು ಕಟ್ಟ ಇಟ್ಟುಕೊಂಡು ಬಂದೇವೆ. 3 ವರ್ಷಕ್ಕೊಮ್ಮೆ ನಾವು ಈ ಥರದ್ದು ಜಾತ್ರೋತ್ಸವ ಮಾಡ್ತೇವೆ. ಮತ್ತು ಡೈಲಿ ನಮ್ಮ ಸಮಾಜ ಬಾಂಧವರು ಪೂಜಾವನ್ನು ಡೈಲಿ ಪಾಳಿ ನಂಬರ್ ಪ್ರಕಾರ ವಾರಕ್ಕೊಮ್ಮೆ ಬರಲಿ, 15 ದಿವಸಕ್ಕೊಮ್ಮೆ ಬರಲಿ, ಆ ಪ್ರಕಾರ ಇನ್ನೂ ಮಠ ನಾವು ನಡ್ತೀವಿ. ದೇವಿ ಶಕ್ತಿ ಅಪಾರ ಐತೆ ನಮ್ಗೆ. ಅದರಿಂದ ನಾವು ಇಷ್ಟೆಲ್ಲ ಬೆಳೆದಿದ್ದೇವೆ. ಇದ್ರೊಳಗೆ ನಮ್ಮ ಜನರು ಮಾಡಿದ ವ್ಯವಸ್ಥೆಯಿಂದ ನಾವು ಅದನ್ನು ವ್ಯವಸ್ಥೆ ಮಾಡ್ಕೊತೀವಿ. ಇನ್ನೂವರೆಗೆ ನಾವು ಬಂದೆವು. ಅದು ಬೇರೆ ಒಂದು ಸಮಾಜದವರು ಸುಧಾ ನಮಗೆ ಇಲ್ಲಿ ಗಾಣಿಗೇರಿ ಸಮಾಜದವರಾಗಲಿ, ಮರಾಠ ಸಮಾಜ ಆಗಲಿ, ಎಲ್ಲ ಬಾಂಧವಗಳು ಕೂಡ ನಮ್ಗೆ ಅದು
ಎಲ್ಲ ಸಮಾಜದವರು ಸಹಕಾರ ಕೊಡ್ತಾರೆ.
ಸಹಕಾರ ಕೊಟ್ಟು ನಮ್ಗೆ ಅದನ್ನು ವ್ಯವಸ್ಥೆ.
ನಿಮ್ಮ ಹೆಸರೇನ್ರಿ?
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಬಸವಣ್ಣ ನರಸಪ್ಪ ಗುಂಜಿಕರ್. ನಾನು ಮೇದಾರ್ ಸಮಾಜ ನಂದಗಡ ಅಧ್ಯಕ್ಷರು ಮತ್ತು ಬಸವರಾಜ್ ಕಾಕ್ಟೇಕರ್ ಇವರು ಉಪಾಧ್ಯಕ್ಷ ಮಾಡ್ಕ್ಯಾರೆ. ಇಬ್ಬರು ಹೊಂದ್ಕೊಂಡು ಹೊಂಟೆ ಮಾಡಿಕೊಂಡು ಹೊಂಟೆವು.
ನಾವು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಈಗ ಈ ವರ್ಷದ ಕರೆಮ್ಮಾದೇವಿ ಜಾತ್ರಾ ಮಹೋತ್ಸವಕ್ಕೆ ಗ್ರಾಮ ಪಂಚಾಯಿತಿಯಿಂದ ಈ ಕರೆಮ್ಮಾದೇವಿ ಬಾಗಿಲಿನಿಂದ ಮೇನ್ ರಸ್ತೆಯವರೆಗೆ ಈ ಬ್ಲಾಕ್ ಅನ್ನ ವ್ಯವಸ್ಥೆಯನ್ನ ಗ್ರಾಮ ಪಂಚಾಯತಿ ಸದಸ್ಯರು 4 ನಂಬರ್ ವಾರ್ಡಿನ 4 ಜನ ಸದಸ್ಯರು ಮಾಡಿದ್ದಾರೆ. ಅವರು ಕರೆ ಅಂದ್ರೆ ಈ ಒಂದು ಯೋಜನೆ ಕ್ರಿಯಾ ಯೋಜನೆಯಲ್ಲಿ ಇರಲಿಲ್ಲ, ಎಸ್ಟಿಮೇಟ್ ಇರಲಿಲ್ಲ, ಕಳೆದ ವರ್ಷದ ಯೋಜನೆ ಏನೂ ಇರಲಿಲ್ಲ. ಅರ್ಜೆಂಟಾಗಿ ಬಂದು ಇಲ್ಲೇ ನಾವು ಜಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ, ನಮಗೆ ನೀವೇನ್ ಮಾಡ್ತೀರೋ ಗೊತ್ತಿಲ್ಲ, ಗ್ರಾಮ ಪಂಚಾಯತಿ ಮೆಂಬರ್ಗಳು ನಮಗೆ ಬ್ಲಾಕ್ ಹಾಕಿಸ್ಕೊಡ್ಬೇಕಂತ ಹೇಳಿ ಈ ಸಮಾಜದವರೆಲ್ಲರೂ ಕೇಳ್ಕೊಂಡ್ರು. ಆ ರೀತಿಯಾಗಿ ಈ ಸಮಾಜದವರು ಕೂಡ ಹಲವಾರು ಬಾರಿ ಪಂಚಾಯತಿಗೆ ಹೋಗಿ ಮನವಿಯನ್ನು ಕೊಟ್ಟು
ಈ ದೇವಸ್ಥಾನದಲ್ಲಿ ಕರೆಮ್ಮ ದೇವಿಗೆ ತಲೆ ಬಾಗಿಸುತ್ತಾ, ಅದೇ ತರನಾಗಿ ಈ ಒಂದು ಕರೆಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಒಂದು ಸಮಾರಂಭ, ಈ ಒಂದು ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ನಂದಗಡ ಗ್ರಾಮದ ಚೇತಯ್ಯ ಮೇದಾರ್ ಸಮಾಜದ ಅಧ್ಯಕ್ಷರು, ಹಿರಿಯರು, ಮುಖಂಡರಾದಂಥ ಬಸವಾಣಿ ಗುಂಜಿಕರ್ ಅವರೇ, ಅದೇ ತರನಾಗಿ ನಮ್ಮ ಮೇದಾರ್ ಸಮಾಜದ ಉಪಾಧ್ಯಕ್ಷರಾದಂಥ ಬಸವರಾಜ್ ಕಾಕ್ಟೇಕರ್, ಅದೇ ತರನಾಗಿ ಮೋಹನ್ ಅನ್ಗೋಳ್, ಅದೇ ತರನಾಗಿ ನಮ್ಮ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷ, ಮಾಜಿ ಉಪಾಧ್ಯಕ್ಷರಾದಂಥ ಮನ್ಸೂರ್ ತಹಸೀಲ್ದಾರ್ ಅವರೇ, ಅದೇ ತರನಾಗಿ ನಮ್ಮ ಈ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂಥ ಸ್ವರ್ಣಾಲಿ ತೋರ್ಗಳವರೇ, ಅದರಂತೆ ಬೆಳಗಾವಿಯಿಂದ ಆಗಮಿಸಿದಂಥ ಯುವಕರು, ಉತ್ಸಾಹಿ ಮೇದಾರ್ ಸಮಾಜದ ಮುಖಂಡರಾದಂಥ.